ಶ್ರೀ ತರಳಬಾಳು ಜಗದ್ಗುರು ಮಹಿಳಾ ಪದವಿ ಕಾಲೇಜಿನಲ್ಲಿ ಆರ್.ಆರ್.ಸಿ ವತಿಯಿಂದ ಹೆಣ್ಣು ಮಕ್ಕಳು ಮತ್ತು ಆರೋಗ್ಯವಂತ ಸಮಾಜ ಎಂಬ ವಿಷಯದ ಮೇಲೆ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎನ್.ಎಸ್.ಎಸ್, ವೈ. ಆರ್. ಸಿ., ಸ್ಕೌಟ್ಸ್ ಅಂಡ್ ಗೈಡ್ಸ್ and ಜಿಲ್ಲಾ ಆರೋಗ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಎಚ್ಐವಿ ಮತ್ತು ಏಡ್ಸ್ ತಡೆಗಟ್ಟುವ ವಿಧಾನ ಹಾಗೂ ರಕ್ತದಾನದ ಮಹತ್ವ, ಹೆಣ್ಣು ಮಕ್ಕಳಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಎಂಬ ವಿಷಯದ ಮೇಲೆ ಮಾಹಿತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಜಿಲ್ಲಾ ಉಪ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಜಲಜಾಕ್ಷಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪುಸ್ತಕದ ಜ್ಞಾನದ ಜೊತೆಗೆ ಮಸ್ತಕದ ಜ್ಞಾನ ಹೆಣ್ಣು ಮಕ್ಕಳಿಗೆ ಅತಿ ಮುಖ್ಯ ಎಂದು ತಿಳಿಸಿದರು.
ವಿನಾಯಕ ವರದಾಯಕ ನೀನೇ ವಿನಾಯಕ, ವರದಾಯಕ ನೀನೇ ವಿನಾಯಕ, ನೀ ವರದಾಯಕ ನೀನೇ ವಿನಾಯಕ, ನೀ ವರದಾಯಕ ನೀನೇ ವಿನಾಯಕ, ವರದಾಯಕ ನೀನೇ ವಿನಾಯಕ, ವರದಾಯಕ ನೀನೇ ವಿನಾಯಕ, ವರದಾಯಕ ನೀನೇ ವಿನಾಯಕ.
ಸಂಚರಿಸುತ್ತಲ್ವಾ? ಹಾಗಾದ್ರೆ ನಾನೀಗ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ದೇಹದಲ್ಲೇ ರಕ್ತ ಉತ್ಪತ್ತಿ ಆಗ್ಬೇಕು. ಹಾಗಾದ್ರೆ ನೀವೇನ್ ಮಾಡ್ಬೇಕು, ನಿಮ್ ಪಾತ್ರ ಏನು, ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಬ್ಯೂಟಿ ಟಿಪ್ಸ್, ಓಕೆನಾ?
ಆಪಲ್ ತಿನ್ಬೇಕು, ಪೊಮೊಗ್ರಾನೇಟ್ ತಿನ್ಬೇಕು.
ಎಸ್. ಎಸ್, ಈಗ ನೀವು ಹೇಳಿ. ಈಗ ಸದಾಕಾಲ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಹೇಳಿದ್ರೆ ನೀವು ಲಾಸ್ಟ್ ಟೈಮ್ ಬಂದಾಗ ಹೇಳ್ಕೊಟ್ಟಿದ್ದೆ, 6 4 3 2 1 ಸೂತ್ರವನ್ನ ಪಾಲಿಸ್ಬೇಕು. ಈ ಸಲ ಸಪ್ತ ಸ್ವರಗಳನ್ನ ಹೇಳ್ಕೊಡ್ತೀನಿ, 1ರಿಂದ 7, ಓಕೆನಾ? 6 4 3 2 1 ಸೂತ್ರ ಏನಿರ್ಬೋದು ಹೇಳ್ಕೊಟ್ಟಿದ್ದೆ, ಇದೇ ಸ್ಟೇಜಲ್ಲಿ ಇದ್ರೆ ನಾನು ಹೇಳ್ಕೊಟ್ಟಿದ್ದೆ ಲಾಸ್ಟ್ ಟೈಮ್.
ಫಸ್ಟ್ ಇಯರ್ ನಮಗೆ ಗೊತ್ತಿಲ್ಲ.
ಹೌದಾ, ನೀವು ಹೊಸಬ್ರಾ? ಓಕೆ, ಎಸ್, ಓಕೆ. 6 ಗಂಟೆಗಳ
ಪ್ರಾಚಾರ್ಯಕರಾದ ಜೆ.ಕೆ. ಭಾರತಿ ಅವರು ಮಾತನಾಡುತ್ತಾ, ಕಾಲೇಜಿನ ವಿದ್ಯಾರ್ಥಿನಿಯರು ಪದವಿ ಶಿಕ್ಷಣದ ಜೊತೆಗೆ ಸ್ವಯಂ ಉದ್ಯೋಗ ಮಾಡುವಂತಹ ಜ್ಞಾನ, ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುವಂತಹ ಗುಣವಂತ ವಿದ್ಯಾರ್ಥಿನಿಯರಾಗಬೇಕು ಎಂದು ಹೇಳಿದರು.
ಅದೇ ಸೊಸೆ ಕೊಡ್ತಿದ್ದಾಳೆ ಅಂತ ಗೊತ್ತಿದ್ದಿದ್ರೆ ಬೈದು ನೆಟ್ಟಿಗೆ ನೀ ನೆಟ್ಟಿಗಿರು ಸಾಕು ಅಂತ ಬೈಯೋರು. ಅದು ಬ್ಲಡ್ ಕೊಟ್ಟ ಮೇಲೆ ಅವನ ಹೆಂಡತಿಗೆ ಬ್ಲಡ್ ಕೊಟ್ಟಿದ್ದು ಅಂತ ಆಮೇಲೆ ಗೊತ್ತಾಯ್ತು.